ಅಣ್ಣ ಹೋಣ
ಮತ್ತೇನು ಕೊಡೋಣ?
ಸ್ನಾಕ್ಸ್ ಕೊಡೋಣ.
ಸ್ನ್ಯಾಕ್ಸ್ ಅದು ಏನಿಲ್ಲ ಅಣ್ಣ, ಉಪ್ಪಿನ ಡಬ್ಬಿ ಐತಿ, ತೋತಿರ್ತು ಇಲ್ಲಿ ಬಿಡು.
ಏ ಏನೋ ಮರೆ, ಉಪ್ಪು ಹಚ್ಕಿರಿ ಉಪ್ಪು ತಿಂದ್ಕಿರಿ ಉರ್ಕೊಂಡೆ ನಾನು.
ಇಲ್ಲ ಅಣ್ಣ, ಉಪ್ಪಿನ ಡಬ್ಬಿ ಐತಿ, ಉಪ್ಪು ಐತಿ, ಸ್ನ್ಯಾಕ್ಸ್ ಅದೇನಿಲ್ಲ, ಖಾಲಿ ಐತಿ.
ಆ ಬಲ್ಲೆ ದಾಬೋದ್ ಮಂದಿ ಹೋಗಪ್ಪ ನೀವು. ಹೋಗಿ ನಾವು ಸಿಕ್ಕಿದ್ದೆ ಶಿವಾಯ ನಮ್ಮ, ಏನ್ ಮಾಡೋದು ನಾವು ಬಂದೀವಿ ಅಂದ್ರೆ ಕುಡಿದು ಹೋಗಬೇಕಲ್ಲ.
ಹ್ಞೂ ಬರ್ರಿ, ಏನಮ್ಮ ಸಾಕು ಉಪ್ಪು ಅದು ಖಾಲಿ ಮಾಡಿರ್ತೀರಿ ಏನು? ತೋ ಇದೇನು ಡಬ್ಬಿ ಉಪ್ಪು ಇಲ್ಲ, ಒಟ್ಟು ಖಾಲಿ ಮಾಡಂಗೆ ಕಾಣ್ತದೆ.
ಯಾರ ಇವನ ಸ್ನಾಕ್ಸ್ನು ಇಲ್ಲ ಅಂತೀರಿ, ಉಪ್ಪುನು ಕೊಡಕ್ ತಯಾರಿಲ್ಲಲ್ರಿ ನೀವು. ಅಲ್ಲ ಇವನ ಬರೇ ಬರ್ದೇನಂತೀನಿ ನಾವೇ.
ಏ ಅಣ್ಣ, ಬೀರ್ ಕುಡಿದ್ವಿ, ಬಿಲ್ ಕೊಡ್ಬಾರು, ಮನೆ ಮಾಲಕ್ ಬಂದಂದ್ರೆ ಏನಂತ ಅವು ಉದ್ದಿ ಇರಲಕ್ಕ ನೀ ಯಾವ ಹಳೆ ಇರಲಕ್ಕ ಮೊದಲು ಬಿಲ್ ಕೊಟ್ಟು ಹೋಗ್ಬಾ.
ಆ ಉಗಾದಿ ಉದ್ರಿ ಬರ್ಕೋರ ಮರ, ನಾ ಏನು ಇಲ್ಲೇ ಬಾಜು ಹಳ್ಳಿ ಮಾತೀನಿ. ಅಲ್ಲ ಇವನ ನಾ ಏನ್ ನಿನ್ ರೊಕ್ಕ ಮುಣಗಿಸ್ತೀನಿ ಏನ?
ನಿನ್ನಂತ ಭಾಳ ಮಂದಿ ನೋಡಿವೆ, ಅದು ಮುಣುಸು ಪುರುಷ ಅದು ಹೇಳಕತ್ತಿಲ್ಲ, ನಮ್ಮ ಮಾಲಕ್ಕಿಲ್ಲ, ಬಿಲ್ಕೆ ರೊಕ್ಕ ಕೊಟ್ಟಕ್ಕೆ ಹೋಗು ನೀ.
ಅಲ್ಲ ಮಾಲಕ್ ಬಂದಿನ್ ನನಗೆ ಫೋನ್ ಹಚ್ಕೊಡು, ನಾನೇ ಹೇಳ್ಬಿಡ್ತೀನಿ.
ಏ ಅವು ಏನು ಯಾವ ಇಲ್ಲಿ ಬಾರಪ್ಪ, ಹೋಗಿ ಬಾ ಬಾ, ಬಿಲ್ ಕೊಡ್ಬಾ.
ಅಲ್ಲ ಇವನ ಏ ಏನ್ ದಬ್ಬಳಿಕೆನೆ ಮಾಡ್ತೀರ ನೀವು?
ನೀ ದಬ್ಬಾಳಿಕೆ ಮಾಡತ್ತೇನ?
ಏ ಮರ ಎಂತ ಏ ಇದು ಮಠ ಮಠ ಮಧ್ಯಾಹ್ನದ ಬಲೆ ಹತ್ತತ್ತು ಬಿಡುವಪ್ಪ ಗಿರಾಕಿ.
ಏ ಬೀರಿನ ರೊಕ್ಕ ಕೊಟ್ಟು ಹೋಗಪ್ಪ. ಹೋಯ್ ಸೀದಾ ನಿಂದ್ರು ಹೋಗ್ ಮರೆ, ನೀ ಏನು ಕುಡಿದು ನಿಲ್ಕ,
ಅದ ಮತ್ತ ಉಪ್ಪು ಉಪ್ಪು ಹಚ್ಚಿ ಕುಡಿಸಿ ಮತ್ತ ಅಲ್ಲ ಇವನ ನೋಡ ಕಿವ್ಯಾಗ ಹಾಕೊಳ್ಳೋ ಮಂದಿನೇ ಇದಾರಪ್ಪ ಇವರು.
ನೀ ಕುಡ್ದಟ್ಟು ನಾ ಕಿವ್ಯಾಗ ಹಾಕೋತೀನಿ ಹೋತಮ್ಮ. ಬಾ, ರೊಕ್ಕ ಕೊಡ್ಬಾ ಬಿಲ್, ನಿನ್ನಂತ ಬಾ ಮಂದಿ ಪಂಡಿತರು ಬರ್ತಾರೆ ನಮ್ಮ ಹತ್ರ. ಹ್ಞೂ ಬಾ, ರೊಕ್ಕ ಕೊಡ್ಬಾ ಮಲಕ್ ನಿಶೆ.
ಕೊಟ್ಟೆ ಬಿಡ್ಲ?
ಹಾಂ ಎಷ್ಟು ಅದಾವ ತೆಗಿ, ವಸ್ತು ತೆಗಿ. ಆಯ್ತು ಹೋಗು ನಡಿ.
ಹಾ ಒಂದು ಕೋಟ ನೋಟ್ ಪೂರಾ ನಂಗಾಯ್ತು ನೀವು.
ಹಾಂ ಆಯ್ತು ಹೋಗು. ಈ ಕೋಟಾ ನೋಟ್ ಐತಿ ಏನ, ಇದು ಒರಿಜಿನಲ್ ಐತಿ ಅಲ್ಲ?
ಏ ಅಲ್ಲೋ ಅಣ್ಣ, ಅದು ಎರಡ್ ಸಾವಿರ ನೋಟ್.
ಇಲ್ಲ ಮಲಕ, ಇದು ಕೋಟಾ ನೋಟ್ ಐತಿ, ಭಾಳ ಶಾಣೆ ಮನುಷ್ಯ ಇದ್ದೀನಿ, ನಮ್ಗೆ ಹಿಡಿಸಿ ತೊಗೊಂಡ್ಕೆ ಹೋಗ್ಬಿಡು.
ಹ್ಮ್
ನಮ್ದೊಂದು ಬೀರುನು ಹೋದ್ರೆ ಹೋಗಲಕ್ಕ, ನೀವು ಹೋಗ್ಬಿಡು ಮಾರಾಯ.
ಹೌದಾ, ನಾ ಹೋಗೇ ಬಿಡ್ಲೆ ನಂಗಾಯ್ತು.
ಹಾಂ ಹೋಗ್ಬಿಡು. ಹಾಂ ಇವು ಕೋಟಾ ನೋಟ ಅದೆಲ್ಲ ಹೋಗ್ಬಿಡು ನೀ.
ಹಾ ಚಲೋ ಆಯ್ತು ಬಿಡ ಅವ್ನ ನಡ.
ಸಿದ್ದಪ್ಪ, ಈ ಪಟ್ಯಾಗಂತರೂ ಏನೂ ಇಲ್ಲ, ಅಲ್ಲಿ ತೆಳಗಿನ ಪಟ್ಯಾಗ ಹೋಗಿ ಬರ್ತನ್ಯಾಪ.
ಏ ನಾನು ಬರ್ತೀನಿ, ನಾನು ಬರ್ತೀನಿ.
ಆಯ್ತಾಯ್ತು ಬಾಪ, ಗಾಡಿ ಹಬ್ಬ ಕಲಕಾಸ.
ಏಯ್ ಯಾಕಲೆ ಗಾಡಿ ತರ್ಬ್ಸ ತರ್ಬ್ಸ್ಲಕ್ ಬರ್ದಿಲ್ಲ?
ಅಲ್ಲ ಅವನು ಕುಡುಕ್ ಸುಳೆ ಮಗನೇ, ತರಬಂದು ತರಬಲ್ಲನು ನಾವು ಹಂಗೆ ಕುಡಿಬೇಕು ತಲಿಗೆ.
ನಿಮ್ಮ ಅವ್ನ್ ನೀವು ಒಳ್ಳೆ ಮಾತ್ಲೆ ಹೇಳಿದ್ರೆ ಕೇಳೋ ಮಕ್ಕಳೇ ಅಲ್ಲಿ ನೀವು. ಅವನು ಬುರ್ ಬುರ್ರ ತೋತ್ರಿ ಮಕ್ಕಳೇ. ಅವನು ಅವನು ಅದೊಂದು ಕುದುರೆ ತಗೊಂತೀರಿ. ಹುಟ್ಟು ರೋಡನೆ ನಂಬದೇ ಅದಲೇ. ಹ್ಮ್ ಪರಮಾತ್ಮನ ಹೇಳಿಸ್ತೀನಿ, ಪರಮಾತ್ಮನ.
ಏ ದೂರ ಸರಿ ಹೋ ಮರೆ, ಪರಮಾತ್ಮ ನಿಲ್ಸು ಏನ ನಿಲ್ಸು.
ಏ ಯಾವ ದಾಬಾದಾಗ ಪರಮಾತ್ಮ ಇಳಿಸಿದ್ದಕ್ಕೆ ಇದೊಂದು ಬೀರ್ ಕೊಟ್ಟನಲ್ಲ ಅವ.
ನಮ್ಮ ಹುಡುಗರು ಬಂದ್ರೆ ಹೊಡಿತಾರ, ನಿನಗೆ ಹೇಳ್ತೇನೆ ಹೋಗು ಕುಡ್ಕ.
ಯಾವ ಹುಡುಗ ಕರ್ಕೊಂಬ
ಏ ರೇ ಪ್ರಶಾಂತ್ ಅಂತ ಅದನ ಒಬ್ಬವ.
ಪ್ರಶಾಂತ ಯಾವಲೇ ಅವ ಪಡಿಸಂಡ ಹಾಡಿಸಿಗಂಡ ಅವನ
ಏ ನಮ್ಮ ಮಾವ ಅದನು, ಚಲೋ ಮಾತಾಡು ಹೇಳ್ತೇನೆ ನಿನ್ನ.
ಹಚ್ಚೇ ಬಿಡ್ತೀನಲ್ಲ ಬೀರ್ ಬಟ್ಲಿನೇ ತಗೊಂಡ ಹಚ್ಚಲ ಅವನು.
ಏ ಏನು ಫೋನ್ ಹಚ್ಚಲೇ ನಿನಗ? ನಾವು ಹಚ್ತೀನಿ ದಮ್ ಇಟ್ಟೇರು.
ನೀ ಪ್ರಶಾಂತನ ಕರ್ಸಿದ್ರ ನಾ ಪರಮಾತ್ಮನ ಇಳಿಸ್ತೀನಲ್ಲ ಇಲ್ಲೇ. ಹಾ,
ಹೋಗೋ ಹೋಗೋ ಕುಡ್ಕ, ಎಲ್ಲಾರು ಹೋಗಿ ಬಿದ್ದು ಸಾಯಿ. ನಾವು ಗಾಡಿಗೆ ಬರ್ತಲ್ಲ ಕಾಲ್ ಕಾಲಾಗೆ.
ಇದಿಟ್ಟು ರೋಡ್ ನಂದೇ ಅದಲ್ಲಿ.
ಆ ರೋಡ್ ಇದ್ರ ರೋಡ್ ಮೇಲೆ ಮಕ್ಕು,
ಹ್ಮ್ ಇದೇ ಮಕ್ಕಳೇ ಆಯ್ತು ಹೋಗ ಮಗನೇ, ನೀ ಹೆಂಗ ಹೋಗಿ
ನಾ ಮಕ್ಕು ಹೋಗ್ತೀನಿ ಹೋಗು. ಅಂಜಿಕೆ ಕೇಳ್ತೇನ?
ನೋಡ್ತೀನಿ ಹೋಗಲ್ಲ ಹೋಗಲ್ಲ ಹೋಗಲ್ಲ.
ಸರಿ ತಾಯಿಲ್ಲ, ಹೋಗ್ತೀನಿ ನೋಡ್ ಮೇಲೆ.
ಆಯ್ತು ಆಯ್ತಲ್ಲ
ಏ ಸರಿ ಹೋ. ಎಂತ ಮೂಲ ಮರೆ.
ಮಗನೇ, ಮುಕುಳ್ಯಾಗ ಜಿಗಿ ಇತ್ತಂದ್ರ ಬರಲೆ ಮಗ, ಬಾ ನೋಡೇ ಬಿಡ್ತೀನಿ.
ಏ ಸರಿ ಓ ಸರಿ ಓ ಕುಡ್ಕಪ್ಪ ಸರಿ ಸರಿ ತಾಯಿಲ್ಲ
ಲೇ ಬಾ ಬಾ, ನಿನ್ನಂತವ್ರನ್ನ ಭಾಳ ಮಂದಿ ನೋಡೀನಿ ಬಾ.
ನಿನ್ನಂತವ್ರ.
ಸರಿ ಎಣ್ಣ. ಸರಿ ವೈಕೋಳ.
ಈಗೇನು ಶಂಕ ಗಿಂಕ ಕುಟ್ಟಿಯೇನ ನೀ ಏನ? ಮತ್ತ ಮುಂದೆ ನಿಂತು ಹೊಯ್ಕೊಳ್ದೆ ನಡಿತೀಯಲ್ಲ
ಏ ಅಣ್ಣ ಸರಿ ಹೋಪ್ ಸರಿ ಹೋಪ, ನಾ ಹೊಲಕ್ ಹೋಗ್ಬೇಕ್ ಸರಿ ಅಣ್ಣ, ಇರ್ಲಿ ಆಗ್ಯದದು.
ಯಾಕ? ಆ ಕಡೆ ಸೈಡ್ ಗ್ಯಾಸ್ಕೊಂಡ್ ಹೋಗಲ್ಲ.
ಸರಿ ಹೋ ಮರಿ ಸರಿ ಇರ್ಲಿ ಸರಿ. ಹತ್ತಪ್ಪ ಹತ್ತು ಹತ್ತು.
ಏನು ಎಲ್ಲ ನಾನು ಹೋಗೇ ಬಿಟ್ನೆ. ನಾನು ಮಾಳ ಮಾಳ ಆಡಿಸಿಕೊಂಡ. ಹ್ಞೂ ಲೇ, ನಾನ್ ನಿಮ್ಮ ಮನ್ಸಿಗೆ ಏನು ಕಚ್ಚನಂಗ ಮಾಡಿರ್ಬೇಕು. ನನಗೆ ಇಲ್ಲಿ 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 ತೆಗ್ದು ತೊಡ್ರಿ ಮಕ್ಕಳೇ, ಕಚ್ಚ ನಂಗೆ ಏನು ಏನು ಮಾಡಿರ್ಬೇಕು ನಾ? ಹ್ಮ್ ನಾನು ಕುಡುಕ ಡ್ರೈವರ್, ನನಗೆ ಇಲ್ಲಿ ಇಲ್ಲಿ ಯಾವಲೇ ಬರ್ರಿ ಮಕ್ಕಳ.
ನಿಮ್ಮ ನಾ ಬರುದಾರ ಅವನು ಯಾವಲೆ ನಾನು ಕೇಳಾರೆ ತಗ್ಗೋಳದ ಮಗ. ಹಾ ಮಕ್ಕಳೇ, ನಾ ಅಂದ್ರ ಮುದ್ದಪ್ಪ ಸಾಹುಕಾರ. ಹ್ಮ್ ಇನ್ನ ನಂದು ನೋಡಿಲ್ಲ ನೀವು ಮಕ್ಕಳೇ. ಹ್ಮ್ ಕಡಿಬೇಕು. ಹ್ಮ್ ಹ್ಮ್ ನಾನು ಮುದ್ದಪ್ಪ ಸಾಹುಕಾರ ಅಂದ್ರೆ ಯಾರು ಯಾರಲ್ಲೇ? ಹ್ಮ್ ನಾನು ಕಂಡು ಕಂಡಲ್ಲಿ ದೇವ್ರು ಇಳಿಸವ, ಪರಮಾತ್ಮನ ತಂದು ಇಳಿಸವನ. ಹ್ಮ್ ನನ್ನ ಅಂದ್ರ ಅಲ್ಗಲ್ದಿ ಮಾಡ್ರಿ ನೀವು ಮಕ್ಕಳು. ಆಲಾರ್ದ ಮಕ್ಕಳು ತಿಕ್ಕೊಂದು ತಿಕ್ಕೊಂದು ಮಾತಾಡ್ತಾರ. ಮಾತಾಡ್ರಿ ಇವತ್ತು ಮಾತಾಡ್ರಲ್ಲೇ, ಜಿಗದೇ ಬಿಡ್ತೀರಿ ನಿಮ್ಮ. ಹ್ಮ್ ಹ್ಮ್ ಒಳಗೆ ಅವ್ವ. ಹ್ಮ್ ನಂಬುದು ಮಕ್ಕಳೇ ಕುಡಿತಕ್ಕ ಅಟ್ಟೆ ಸಾಧುಗಳು ನಾವು. ಹ್ಮ್ ಕುಡಿದ ಮ್ಯಾಗ ಹ್ಮ್ ಭಾಳ ಅದ ನಮ್ದು ಆಟ. ಮಕ್ಕಳು ಎಲ್ಲರೂ ರಾಜಕೀಯ ಮಾಡ್ಬೇಕಂತ ರಾಜಕೀಯ ರಾಜಕೀಯ ಮಾಡ್ಕೊತ ಹೋದ್ರಿ ಅಂದ್ರೆ ನೀವು ಮೌನ ಇಲ್ಲಿ ದುಡಿಯೋರು ಯಾರು? ಹಾ ಮಕ್ಕಳೇ ದುಡ್ಕೊಂತ ತಿನ್ನತ್ತೇಳನ ದೇವ್ರ. ಯಾಂಗಾರ ಏನು ಕೊಟ್ಟು ನಡಿಸೇನೇನು? ಯಾನಿಗೆ ಕೊಟ್ಟಿಲ್ಲ. ದುಡ್ಡು ತಿಂದವನೇ ದುಡ್ಡಿನ ತಾಯಿ. ಹ್ಮ್ ಹ್ಮ್ ಸಾಕಪ್ಪ. ನಾವು ಊರು ಮಂದಿಗೆ ಪರಮಾತ್ಮನ ತೋರಿಸ್ಕೊತ ಹೋದ್ರ ನನ್ನೊಳಗೆ ಪರಮಾತ್ಮ ಅಡಿಗೆನ ಇಲ್ಲಿ ಇಲ್ಲೇ ಅದನ. ಹ್ಮ್ ಬಾಟ್ಲಾಗೆ ಅದನ. ಹ್ಮ್ ನಾ ನಡೀತೀನಿ. ಏ ಟಾಟಾ, ಏ ಬಾಯ್ ಬಾಯ್ ಅನ್ನಬೇಕು. ಹ್ಮ್ ನಾ ನಡಿತೀನಿ. ಏ ಅವನು ದಾರಿ ತುಂಬ ಕೈ ಮಾಡಿದ್ರ ಮಕ್ಕಳು ನಾನು ಬಿಟ್ಬಿಟ್ಟು ಹೋಗ್ತಾರ ಅವನು. ಏ ನಿಮ್ಮ ಪರಮಾತ್ಮ ಗಳಿಸ್ನಲ್ಲ ಪರಮಾತ್ಮ. ಹ್ಮ್ ಮಕ್ಕಳು ಹ್ಮ್ ನೋಡಿಲ್ಲ ಇನ್ನ ಮುಜ್ಜ ಹಾಕೋರ್ ಹೆಂಗದನ. ಹ್ಮ್ ಹ್ಮ್.
ಏನ ಹೇಳ್ತಿ ಕರ್ಕೊಂಬಂದು ಸುಮ್ಮನೆ ಕೂತಿಯಲ್ಲ,
ನಿಮ್ಮ ಅಪ್ಪರೇ ಬೇರೆ ಕಡೆ ನೋಡತನ, ನಿಂದರೆ ಹಂಗದ ಮನ್ಸು.
ನಿಂದ್ಯಾಗ ಮನಸ್ಸ?
ನನ್ನ ಕಡೆ ರೀ ಏನಿಲ್ಲ, ನೀ ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗಕ್ಕಿ ನೋಡು. ನೀ ಬರಕ್ಕೆ ರೆಡಿ ಅದಿ ಇಲ್ಲ?
ಅಲ್ಲಪ್ಪ ನಮ್ಮ ಅಪ್ಪ ಬೈತಾನಪ್ಪ.
ಇಲ್ಲ ಗೆಳತಿ, ನೀನು ಭಾಳ ಹಚ್ಕೊಂಡಿನ, ನೀ ಇರ್ಲಿಕ್ಕಂದ್ರೆ ನಾ ಕಲಾಸಿ ಹಾಕಿ.
ಅಲ್ಲಪ್ಪ ನಮ್ಮ ಅಪ್ಪ ಬೈತಾನ.
ನಿಂದ್ರ ನಿಂದ್ರ ಗೆಳತಿ, ನಾನು ಬಿಟ್ಟು ಹೋಗ್ಬೇಡ, ಇಟ್ಟೆ ನಮ್ಮಿಬ್ಬರದು.
ಅಲ್ಲಪ್ಪ ನಮ್ಮ ಅಪ್ಪ ಬೈತಾನ, ಚಲೋ ಗಂಡ ನೋಡ್ತಾನ, ನಮ್ಮ ಮದ್ವೆ ಮಾಡ್ಕೊಂಡ್ ಮತ್ತೆ ಉಸನಾಟೆ ಹೋಗ್ಬಲೆ.
ಗೆಳತಿ ಬಿಟ್ಟು ಹೋಗ್ಬೇಡ ಗೆಳತಿ, ನೀನು ಭಾಳ ಹಚ್ಕೊಂಡಿನ, ನೀನು ಇಲ್ಲಿ ಇಟ್ಕೊಂಡಿನ ಗೆಳತಿ ನಾನು. ನೀ ಬಿಟ್ಟು ಹೋದೆ ನಾ ಸತ್ಯ ಹೋಕ್ಕಿ ನಾನು. ನೀ ಬಿಟ್ಟು ಹೋಗ್ಬೇಡ, ನೀ ಬಿಟ್ಟು ಹೋಗ್ಬೇಡ, ನೀನು ಕಾಲು ಮುಗಿತು ನೋಡು. ನಿನಗ ತಿಳಿ ಮಾತಲ್ಲ ಹೇಳೋ ಮಾ, ಈಸ್ ದಿನ ಕೂಡಿ ಮಾ ಈಸ್ ದಿನ ಕೂಡಿ ಆಡೀವಿ ನಾವು, ಬಿಟ್ಟು ಹೋಗಕ್ ಹೋಗ್ಬೇಡ.
ಉಸನಾಟೆ
ಏ ನಿಂದ್ರ ನಿಂದ್ರ, ನಾ ಹೇಳೋದು ಕೇಳು, ನೋಡು, ಹೇಳೋ ಮತ್ತೆ ಕೇಳು ನನ್ನ ಮಾತ. ಇಲ್ಲಿ ನೋಡು ನೋಡು ನನ್ನ ಮುಖ, ನಾ ನಾನು ಬಿಟ್ಟು ಇರಕ ನಿನ್ ಬಿಟ್ಟು ಇರಕ್ಕಾಗಲ್ಲ. ನಿನ್ ಬಿಟ್ರೆ ನಾ ಸತ್ಯ ಹೋಗ್ತೀನಿ. ನಾನು ತಿಳ್ಕೊ, ನನ್ನ ನನ್ನ ಜೀವನ ನೋಡು.
ನಮ್ಮ ಅಪ್ಪಗೂ ಅನಸ್ತ ನಾ ನಿನಗೆ ಮದುವೆ ಆಗ್ತೀನಿ.
ನಿಮ್ಮ ಅಪ್ಪಗಿಲ್ಲೋ ನನ್ನ ಪ್ರಾಣ ಕೊಟ್ಟಾದ್ರೂ ಒಪ್ಪಿಸ್ತೇನೆ ನಿಮ್ಮ ಅಪ್ಪಗ. ನೀ ಒಟ್ಟ ನನ್ನ ಬಿಟ್ಟು ಹೋಗಕ್ ಹೋಗ್ಬೇಡ.
ಆಯ್ತು ನಾ ಕೈ ಬಿಡಲ್ಲ ನಿನಗ.
ಆಯ್ತು ನಡಿ ಅಂದ್ರೆ ಹೋಮ್ ನಿನ್ನ ಅಲ್ಲಿ ಕೂತು ಮಾತಾಡಮ್ಮ.
ಹ್ಮ್ ಆ ಏ ಯಾವಲೇ ಅವನು ಅವನು ಇವು ಬೆಳ್ಳಕ್ಕಿ ಕೂತ ಬೆಳ್ಳಕ್ಕಿ ಹಕ್ಕಿ ಕೂತಾವ ಬೆಳ್ಳನ ಹಕ್ಕಿ. ಹ್ಮ್ ಯಾವ ಇವು ಕುಂಬಿ ಹಾರಿ ಬಂದಿದ್ದಂಗದ. ಹ್ಮ್ ಆ ಮಕ್ಕಳ. ಹ್ಮ್ ನಾನು ಮುದ್ದಪ್ಪ ಸಾಕರದಿನಿಲೇ, ನನ್ನ ಮುಂದೆ ಮಕ್ಕಳ ಕುಂಡಿ ತಿರುಗಿ ಕೂತೀರಿ. ಹ್ಮ್ ಬರ್ತೀನಿ. ಹ್ಮ್ ನಾ ದಿನಂದ್ರು ಕಬರ್ ಇಲ್ಲಾರ್ದ ಮಕ್ಕಳದಿರಿ ಅಂದ್ರ ನಿಮ್ಮ ನಿಮ್ಮ ಮ್ಯಾಗೆ ಜಿಗಿತ್ನಲ್ಲ. ಹ್ಮ್ ಹ್ಮ್ ಏ ಏ ಯಾರು? ಏ ಪ್ರೀತಿಯಪ್ಪ ದಿವಲ ಹಾರಿ ಹೋಗವಪ್ಪ ನನ್ನ ಕಣ್ಣ ಮುಂದ. ನಾ ಏನ್ ಹೇಳಿದ್ರು ಮಕ್ಕಳು ಊರನವ್ರು ನಂದು ಸುಳ್ಳೇ ಅಂತಾರ, ನಂದು ಸುಳ್ಳೇ ಅಂತಾರ. ಹ್ಮ್ ನಾ ಮುದ್ದಪ್ಪ ಸಾವುಕಾರ ಅದೀನಿ, ಮುದ್ದಪ್ಪ ಸಾವುಕಾರ. ಎಲ್ಲರೂ ಮಕ್ಕಳು ರಾಜಕೀಯ ಮಾಡ್ಬೇಕಂತಾರ, ರಾಜಕೀಯ ಇಂಥ ಹಕ್ಕಿಗಳಿಗೆ ಹಿಡಿಯೋರು ಯಾರಲ್ಲಿ? ಹ್ಮ್ ಮುದ್ದಪ್ಪ ಸಾವುಕಾರನೇ ಹಿಡಿಬೇಕು. ಹ್ಮ್
ಇದು ಯಾವದಲ್ಲೇ ಇದು ಜಗದಾಗಿಲ್ಲಾರ ಕೋತಿದು ನೆತ್ತಿ ಮ್ಯಾಗೆ ಬಂದದಲ್ಲ ಅದು.
ಯಾವಾಗ ಕುಡುದ್ ನಾನು ಆಟೆ.
ಗಣ್ಣಿಗಿನ್ನ ನಡಿ ನೀನು ಹೋಗ್ಬಿಡಮ್ಮ.
ಹ್ಮ್ ನಿಶೆ ಆಗಲಾರ್ದ ಟೈಮ್ದಾಗ ಅವನವನು ಬೆಳ್ಳಕ್ಕಿ ಅಂತ ಪರಿವಾಳಗಳು ಸಿಕ್ಕಿದ್ದು ಅವನವನು ಮುದ್ದಪ್ಪ ಸಾಕಾರನೇ ಕಡೆಕ್ ಮಾಡ್ದು. ಹ್ಮ್ ಮುದ್ದಪ್ಪ ಸಾಕಾರನೇ ಕಡೆಕ್ ಮಾಡೋನು. ಯಾವ ಮಕ್ಕಳು ಕೇಳ್ತೀರಿ? ಹ್ಮ್ ಮುದ್ದಪ್ಪ ಸಾಕಾರ ಅಂದ್ರೆ ಮುದ್ದಪ್ಪ ಸಾಕಾರ ಅಂದ್ರೆ ಏನು ಅಲ್ಗರ್ಜಿ ತಿಳ್ಕೊಂಡ್ರಿ ನೀವು ಮಕ್ಕಳು? ಹ್ಮ್ ನಾ ಅಂದ್ರ ದಾರಿ ದಾರ್ಯಾಗ ಪರಮಾತ್ಮ ನಿಲ್ಸು ಮಗ. ಹ್ಮ್ ದಾರಿ ದಾರ್ಯಾಗ ದಾರಿ ದಾರ್ಯಾಗ ಪರಮಾತ್ಮನ ಇಳಿಸ್ತೇನಲ್ಲ ನಾನು. ಮಕ್ಕಳು ನನ್ನಂದ್ರ ಊರಾಗ ಅಲ್ಗರ್ಜಿ ಮಾಡಿಟ್ಬಿಟ್ರ, ಊರಾಗ ಪೂರಾ ಅಲ್ಗರ್ಜಿ ಮಾಡಿಬಿಟ್ರ ಮಕ್ಳು. ನಾ ಅಂದ್ರೆ ಯಾರು? ನಾ ಅಂದ್ರೆ ಯಾರಲ್ಲೇ? ನಾ ಮುದ್ದಪ್ಪ ಸಾಕಾರ ಇದೀನಿ, ಎಲ್ಲರಿಗೆ ಗುದ್ದಪ್ಪ ನಾನು. ಹ್ಮ್ ಮುದ್ದಪ್ಪ ಸಾಕಾರ ಹಗುರಲ್ ಬೇಡ್ರಿ. ಹ್ಮ್ ಕುಡಿತಕ ಅಟ್ಟೆ ಸಮಾಧಾನ ಮಗ. ಹ್ಮ್ ಕುಡಿದ ಮ್ಯಾಗ ಹುಟ್ಟು ಬಿಟ್ಟು ಮಗ ನಾನು. ಹ್ಮ್ ದಮ್ಮ ಬಂದ್ರು ಹಂಗೆ ಕಿಕ್ ಕೊಡು ಅಂತ ನಾವು ಹಿಡ್ಕೊಂಡು ಊರಿಗೆ ಹೋದ್ಮ್ಯಾಗೆ ಇವು ಎಡ್ಡು ಹಕ್ಕಿನ ಹಿಡ್ಕೊಂಡು ಹೋಗ್ತೀನಿ. ಹಿಡ್ಕೊಂಡು ಹೋಗಿ ರಾಜಕೀಯ ಮಾಡೋ ಮಂದಿ ಮುಂದೆ ಒಯ್ದು ಇಡ್ತೀನಿ. ಏನು ನ್ಯಾಯ ಮಾಡ್ತಾರೆ ಮಾಡಲಿ. ಹ್ಞೂ ನಾನು ನೋಡೇ ಬಿಡ್ತೀನಿ.
ಅಲ್ಲ ನಾ ಕುಡ್ಕನ ಆಟ ಇಲ್ಲಿಗೂ ಬಂದ್ಯಾ?
ಯಾವ ರೋಣ ನೀ ಏನ್ ಗಂಟು ಬಿದ್ದಿ? ನಾವು ಇರಮ್ಮ ಏನು ಹೋಗಮ್ಮ ನಾವು.
ಅದ ಮಗನೇ ನನಗೆ ಕೇಳ್ತ ನೀನು, ನೀ ಸಿಕ್ಕಿ ಅಂದ್ರೆ ಮಗನೇ ಚಿಕ್ಕಿನೇ ಕಾಣಿಸ್ಬಿಡವ್ ನಾನು. ಹ್ಮ್ ಮುದ್ದಪ್ಪ ಸಾಹುಕಾರ ಅಂದ್ರೆ ಊರಾಗ ಒಂದು ಹೆಸರೈತಿ. ಹ್ಮ್ ಅದಕ್ಕೆ ಮಕ್ಕಳು ಉರ್ಕೋತಾರ ಉರ್ಕೋತಾರ ಮುದ್ದಪ್ಪ ಸಾಕಾರನ ಕಂಡ್ರ. ಹ್ಮ್ ಯಾರವಾ ನನ್ನ ಗೌರಿ ನೀನು? ಹ್ಮ್ ಮಾತಾಡವಾ ನನ್ನ ಮುದ್ದು ಗೌರಿ, ಮಾತಾಡು.
ಇಲ್ಲಿ ಕೂತ್ರ ಅವನ್ ಬಿಡಲ್ಲ, ಓಡಿ ಹೋಗ್ಬಿಡಮ್ ನಡಿ.
ಕಂಡೇನ ಕಂಡೇನ ಏನೇನೋ ನಾ ಕಂಡೇನ.
ತೋರ್ಸೋದು ತೋರಿಸ್ತಾರ ಮಕ್ಕಳು. ನಾಟಕ ಮಾಡಿ ಹೋಗ್ತಾರ ಒಳಗ. ಮುದ್ದಪ್ಪ ಸಾವ್ಕಾರ ನಾಟಕ ಮಾಡೋ ಮಂದಿನೇ ಬಾಳದು. ಹ್ಮ್ ನಾ ಎಟ್ಟು ಕುಡಿದ್ರು ನಿಶೆ ಇರ್ಲಾರ ಸುಳೆ ಮಗನ. ನನಗೆ ಮುಚ್ಕೊಂಡು ಹೋಕ್ಕ ಮುಚ್ಕೊಂಡು. ಹ್ಮ್ ಮಳ್ಳಿ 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 ಬಾ, ಚಳಿನೇ ಬಿಡಿಸ್ತೀನಿ ಊರಿಗೆ ಬಾ, ನಳಿ ಎದ್ದೆ ಹೋಗ್ತೀನಿ ನಾನು. ಹ್ಮ್
ನಾವ್ ಏನೇನೋ ಮಾಡ್ಬೇಕತ್ ನಾವ್ ಬಂದಿ, ಆ ಕುಡುಕ್ ಸುಳಿ ಮಗ ಬೆನ್ನೆ ಹತ್ಬಿಟ್ಟ ನಮ್ಗ.
ಸುನ ನಾಟ್ಯ ಬುಡ್ಡಿ ಎಲ್ಲಿಟ್ಟ ನಾನು?
ಅಲ ಪಿಂಡ್ರಿ ಮಕ್ಕಳ, ಇಲ್ಲಿನೂ ಕೂತೀರ? ಏ ನನ್ನ ಅಂಜಿಕೆ ಇಲ್ಲಾರ್ದ ಮಕ್ಕಳು ಊರಾಗಿಲ್ಲ ಅಂತದ್ರಾಗ ನನಗೆ ಕಾಡಿಸ್ತಾರ. ನನಗೆ ಯಾಕೆ ಕಾಡ್ಸಾಕತ್ತೀರಿ? ಬಂದಿರಿ ತೀರ್ಸ್ಕೊಂಡು ಹೋರಿ ಮಕ್ಕಳೇ. ನನ್ನ ಮುಂದೆ ನಾಟಕ ಮಾಡಿದ್ರೆ ನಡೆಸಿಕೊಡೋ ಮಗ ಅಲ್ಲ. ನಾ ಯಾರು? ನಾ ಯಾರು? ಮುದ್ದಪ್ಪ ಸಾಹುಕಾರ. ಹ್ಮ್ ಮಕ್ಕಳೇ ನನಗೆ ಚಳಿ ಹಣ್ಣು ತಿನ್ಸಾಕತ್ತಾರ. ದಾರಿ ಹಿಡಿದು ಊರಿಗೆ ಹೊಂಟಾರ. ಇವು ಮಕ್ಕಳು ಎಷ್ಟು ತಿಂಡಿರ್ಬೇಕು. ಹ್ಮ್ ಮಗನೇ ಇಣಿಚಿ ಮೂಗಿನಂತ ಓದಿ ಎಟ್ಟಲೆ ನಿಂದು ನಾಟಕ. ಹ್ಮ್ ನನಗ ಕಾಳು ಮಕ್ಕಳು ಊರಾಗ ಉಳ್ದಿ.
ಬರ ಬರೀ ಶಾಸನನೇ ಮಾಡಿ ಹೋಗ್ಬಿಡಮ್ ಇವ್ನ.
ಹಾಗಿದ್ದ ಅಲ್ಲಿ ನೋಡಮ್ ನಡಿ.
ಹ್ಮ್ ಏ ನನ್ನ
ಏನ ಆಟ ಅದು ಮಾಡ್ತೀನಿ ಹೇಳು.
ಏ ಯವ್ವ, ಏ ಯವ್ವ, ನಿನ್ ಕಾಲು ಮುಗಿತೀನಿ, ಚುಚ್ಚಬೇಡ. ಏ ಯವ್ವ, ಏ ಯವ್ವ, ಏ ತಂಗಿ, ನೀನು ಸರಿ ಬರೋದಿಲ್ಲ.
ಸುಮ್ಮ ಓದ್ತಿಲ್ಲ?
ಏ ಯವ್ವ, ಹೊಂಟೆ ನಾ ಈ ಸದ್ಯ ಹೊಂಟೆ ನಾನು. ನನಗ ಹೆಂಡ್ರು ಮಕ್ಕಳು ಅದ ಯವ್ವ, ನೀ ಚುಚ್ಚದು ಪಿಚ್ಚದು ಮಾಡಬೇಡ. ನಾ ಎದ್ದೆ ಹೊಕ್ಕಿನಿ ಈಗ. ಸರಿ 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 ಯವ್ವ, ನಾ.
ಹಿಂಗ್ ಮಾಡಿದ್ರೆ ಬರಬರಿ ಇರ್ತಾರ ಅವ್ರು.
ಒಕ್ಕಟ್ಟ ಓ ಮತ್ ನನಗಿನ್ ಚುಚ್ಚಿ ಮತ್ ನೀ ಬಾ ಇನ್ ಹೋಗ್ ಬಾ ಇನ್.